ಎರಡು ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ ಮಂಡನೆಯ ಬಗ್ಗೆ kpcc ರಾಜ್ಯ ಮಾಧ್ಯಮ ವಕ್ತಾರರಾದ ಮಹಾಂತೇಶ್ ಲಕ್ಷ್ಮಣ ಹಟ್ಟಿಯವರು ಬಜೆಟ್ ಬಗ್ಗೆ ಮಾಧ್ಯಮದವರ ಜೊತೆ ಮಾತನಾಡಿದರು. ವರದಿ ವೀರೇಶ್ ಎಸ್ ವಸ್ತ್ರದ, news twenty six Kannada, Badami.
Budget ಮಂಡನೆ ಆಗ್ತಕ್ಕಂಥ ಕ್ಷಣದಲ್ಲಿ ಇದು ಅದರಲ್ಲೂ ಕೂಡ ಉತ್ತರ ಕರ್ನಾಟಕಕ್ಕೆ ಏನಾದರೂ ಅನುಕೂಲ ಆಗೋ ಥರ ಏನಾದರೂ ಬಜೆಟ್ ಮಂಡನೆ ಆಗಿದೆಯಾ? ಒಟ್ಟಾರೆ ಬಜೆಟ್ ಬಗ್ಗೆ ಹೇಳೋದಾದರೆ ಆ kpcc ರಾಜ್ಯ ಮಾಧ್ಯಮ ವಕ್ತಾರರಾಗಿ ಮಹಾಂತೇಶ್ ಹಟ್ಟಿ ಅವರು ಏನು ಹೇಳ್ತಾರೆ?
ನೋಡಿ ಹರೀಶ್ ಅವರೇ, ಈ ರಾಜ್ಯದ ಮುಖ್ಯಮಂತ್ರಿಗಳು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತೇಳಿ ನುಡಿದಂತೆ ನಡೆದಂತಹ ಏಕೈಕ ಈ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಇವತ್ತು ತಮ್ಮ ಐದನೆಯ ಬ ಬುದ್ಧಿವಂತಿಕೆಯಿಂದ ಮಹಿಳೆ, ನಿರುದ್ಯೋಗಿಗೆ, ಅದರಲ್ಲೂ ಶಾಲಾ ವಿದ್ಯಾರ್ಥಿ ರೈತರಿಗೆ, ಕೂಲಿ ಕಾರ್ಮಿಕರು ಎಲ್ಲರನ್ನ ಒಳಗೊಂಡಂತ, ನೌಕರರು ಎಲ್ಲರನ್ನ ಒಳಗೊಂಡಂತ ಒಂದು ಉತ್ತಮವಾದನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು ಮಂಡಿಸಿದ್ದಾರೆ. ವಿರೋಧ ಪಕ್ಷದವರಿಗೂ ಸಹ ಬಹಳ ಒಂದು ಟಕ್ಕರನ್ನ ಕೊಟ್ಟಿದ್ದಾರೆ. ನಾನು ಅದನ್ನು ಯಾಕಂದ್ರೆ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂಗಾರದ ಮನುಷ್ಯ ಚಿತ್ರದ ಒಂದು ಹಾಡನ್ನ ಸ್ಮರಣೆ ಮಾಡ್ತಾರೆ. ಅದನ್ನು ನಾನು ಇವತ್ತು ತಮ್ಮ ಮುಂದೆ ವ್ಯಕ್ತಪಡಿಸೋದಿಷ್ಟೇ. ಯಾಕಂದ್ರೆ ಆಗದು ಕೆಲಸವು ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಮನಸ್ಸೊಂದಿದ್ದರೆ ಮಾರ್ಗವು ಉಂಟೆ, ಕೆಚ್ಚದೆ ಇರಬೇಕೆಂದೆಂದು ಅಂತೇಳಿ.
ಆಗದು ಮಾರ್ಗವನ್ನು
ವಿರೋಧ ಪಕ್ಷ ನೀರಾವರಿ ಮುಳವಾಡ ಮತ್ತು ವಿಜಾಪುರ ಜಿಲ್ಲೆಯ ಬಾಗಲಕೋಟೆ ಜಿಲ್ಲೆಗಳಿಗೆ ಒಂದು ದೊಡ್ಡ ಯೋಜನೆ ನೀಡಿದ್ದಾರೆ. ಮತ್ತು ಇಡೀ ರಾಜ್ಯದ ರೈತ ಸಾಲವನ್ನ ಐದು ಲಕ್ಷದಿಂದ ಲಕ್ಷಕ್ಕೆ ಅದರ ಜೊತೆ ಆ ರೈತರ ಸಾಲವನ್ನ ಅದು ಪಿ ಕೆ ಪಿ ಎಸ್ ಆಗಿರ್ಬೋದು ಮತ್ತು ಪಿ ಎಲ್ ಡಿ ಬ್ಯಾಂಕ್ ಆಗಿರ್ಬೋದು, ಅವುಗಳ ಸಂಪೂರ್ಣ ಸಾಲದ ಬಡ್ಡಿಯನ್ನ ಮನ್ನಾ ಮಾಡುವಂಥ ಒಂದು ಯೋಜನೆಯನ್ನ ಇದರಲ್ಲಿ ಹಾಕಿಕೊಂಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಒಂದು ಕೃಷಿ ರೈತರಿಗಾಗಿ, ಕೃಷಿಕರಿಗಾಗಿ ಕೃಷಿ ಆಯುಕ್ತಾಲಯವನ್ನೇ ನಿರ್ಮಿಸಬೇಕು, ಕೃಷಿ ಬಜೆಟ್ ಅನ್ನುವ ನಿಟ್ಟಿನಲ್ಲಿ ಕೃಷಿ ಕಾರ್ಮಿಕರಿಗೆ ಒಂದು ವ್ಯವಸಾಯ ಯೋಜನೆಯನ್ನ ತೆಗೆದುಕೊಂಡು ಬಂದಿದ್ದಾರೆ. ಮತ್ತು ವಿಶೇಷವಾಗಿ ಎಂ ಎಸ್ ಎಂ ಇ ಮತ್ತು ಎಂ ಎಸ್ ಪಿ ರಾಜ್ಯದ ಜನತೆ ಏನು ಆರ್ಥಿಕ ಹೊರೆಯನ್ನು ತಗ್ಗಿಸುವ ಸಲುವಾಗಿ ಸಣ್ಣ ಮತ್ತು ಅತಿ ರೈತರು ದಿನಂಪ್ರತಿ ಬಳಕೆ ಆಗಬೇಕು ಅನ್ನೋ ಉದ್ದೇಶದಿಂದ ಐದು ಗ್ಯಾರಂಟಿಗಳನ್ನು ಸಂಪೂರ್ಣವಾಗಿ ಅದಕ್ಕೆ ಆದಂಥ ಯೋಜನೆಗಳ ಬಹಳ ಕಷ್ಟಕರವಾಗಿದೆ ಅಂತೇಳಿ ಹೀಯಾಳಿಸಿ ಮಾತುಗಳನ್ನು ಆಡ್ತಾ ಇದ್ರು. ಆದರೆ ನಿಜವಾಗಲೂ ಹಿಂದುಳಿದ ವರ್ಗದ ಒಬ್ಬ ಧೀಮಂತ, ಎರಡನೇ ಅರಸ್ ಎಂದೇ ಕರೆಯಲ್ಪಟ್ಟಂಥ Siddaramaiah ನವರು ಈ ರಾಜ್ಯದ ಬಡವರ ಆಶಾಕಿರಣ, ಅಣ್ಣ ರಾಮಯ್ಯ ಎಂದು ಹೆಸರುವಾದಂತಹ Siddaramaiah ನವರು ಇವತ್ತಿನ ಬಜೆಟ್ನಲ್ಲಿ ವಿಶೇಷವಾಗಿ ಅನ್ನಭಾಗ್ಯಕ್ಕೆ ಹದಿನಾಲ್ಕು ಪಾಯಿಂಟ್ ಇಪ್ಪತ್ತೆಂಟು ಕೋಟಿ, ಶಕ್ತಿ ಯೋಜನೆಗೆ ಹತ್ತೊಂಬತ್ತು ಪಾಯಿಂಟ್ ಏಳ್ನೂರ ಎಪ್ಪತ್ತೇಳು ಕೋಟಿ, ವಿಶೇಷವಾಗಿ ಶಿಕ್ಷಣಕ್ಕೆ ನಲವತ್ನಾಲ್ಕು ಪಾಯಿಂಟ್ ನಾಲ್ಕುನೂರ ಇಪ್ಪತ್ತೆರಡು ಕೋಟಿಗಳಷ್ಟು, ಅದರ ಜೊತೆಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯವನ್ನು ಸಹ ಒಳಗೊಂಡಂತೆ ಇಪ್ಪತ್ತೊಂದು ಪಾಯಿಂಟ್ ಅರವತ್ತೇಳು ಕೋಟಿಗಳಷ್ಟು, ಅದರ ಜೊತೆಗೆ ಕಂದಾಯ ಇಲಾಖೆ ವಿಶೇಷವಾಗಿ ಹದಿನಾರು ಪಾಯಿಂಟ್ ಮುನ್ನೂರು ಕೋಟಿಗಳಷ್ಟು, ಆರೋಗ್ಯಕ್ಕೆ ಹೆಚ್ಚು ಒತ್ತು ಕೊಟ್ಟು ಹದಿನೈದು ಪಾಯಿಂಟ್ ಎಪ್ಪತ್ತೈದು ಕೋಟಿಗಳಷ್ಟು ಬಹಳ ಒಂದು ಆರ್ಥಿಕ ಸಮಪಾ ಈ ಬಜೆಟ್ ಮಂಡಿಸಿದ್ದಾರೆ ಅಂದರೆ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.